ಕುಂತ ಬಂದ ನಮ್ಮ ಅಪ್ಪ ಹೇಳಿದ್ದಾರ.
ಈ ಮಂಚದ ಗಂಟಲಿನಂತೆ
ಸೂರ್ಯರಸನದಾರನಾಗಿ ಗರತಿಯರ ಗಂಡನಾಗಿ ಮೆರೆಯುತ್ತಿರುವ ಶ್ರೀವಂತ ಈ ಶಿವಕಾಂತ ಗೌಡ. ಬೆಟ್ಟದ ಹುಲಿಯಾಗೆ ಗರ್ಜಿಸಿ ಹಣವನ್ನು ಹೆಂಡದಂತೆ ಸುರುವಿ ಸರಕಾರವನ್ನು ನನ್ನ ಕಾಲ್ ಕೆಳಗೆ ನಾಯಿಯಂತೆ ಆಡಿಸಿ ಗಣರಾಜ್ಯವನ್ನ ರಾವಣ ರಾಜ್ಯವನ್ನಾಗಿ ಮಾಡಿದ ಗೌಡ ಈ ಶಿವಕಾಂತ ಗೌಡ.
ಅಂದಾಗ ನನ್ನನ್ನು ಎದುರು ಹಾಕಿಕೊಳ್ಳವನು ಯಾವನಿದ್ದಾನೆ? ಮೂಡ. BA ಪದವಿ ಮುಗಿಸುವುದಕ್ಕಾಗಿ 5,000 ಸಾಲ ಮಾಡಿ BA ಪದವಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾದರೂ ಕೂಡ ಲಂಚ ಕೊಡಲಾಗದೆ ಮನೆಯಲ್ಲೇ ಕುಳಿತಿರುವನು ಆ ಬಡಪಾಯಿ ಶಶಾಂಕ. 5 ಪೈಸೆಗೆ ಗತಿ ಇಲ್ಲದೆ ಬಳಲುತ್ತಿರುವ ಅವನಿಗೆ ಎಲ್ಲಿಂದ ಬರಬೇಕು 5,000? ನಾನು ಹೇಳಿದ ಹಾಗೆ ಆ ಬಡಪಾಯಿ ತನ್ನ ತಂಗಿಯನ್ನು ನನ್ನ ಮನೆಗೆ ಕೆಲಸಕ್ಕೆ ಕಳಿಸಲೇಬೇಕು. ಆಗ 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 ಆ ಬಡವನ ತಂಗಿಯನ್ನು ನನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಲೇಬೇಕು. ಇದೇ ಈ ಶಿವಕಾಂತ ಗೌಡನ ಹಠ. ನಮ್ಮ ಫ್ಯಾಕ್ಟರಿಗೆ ಬೇಕಾಗಿರೋ ಕಳ್ಳ ಸಾಮಾನ್ಯ ಸಂಬಂಧವಾಗಿ ವಿಕ್ರಾಂತ್ ಕಲ್ಕತ್ತಾಕ್ಕೆ ಹೋಗಿದ್ದಾನೆ. ವಿಕ್ರಾಂತ್ ನನ್ನ ಬಲಗೈ ಬಂಟನಷ್ಟೇ ಅಲ್ಲ, ಸ್ವಂತ ಮಗನಂತಿರುವ ವಿಕ್ರಾಂತನಿಗೆ ನನ್ನ ಮನೆಯಲ್ಲಿ ಮನ ಬಂದಂತೆ ಕುಣಿದಾಡಲು ಸ್ವಾತಂತ್ರ್ಯ ಕೊಡಲೇಬೇಕು.
ನಮಸ್ಕಾರ ಗೌಡ್ರೆ.
ಓಹೋ, ಇನ್ಸ್ಪೆಕ್ಟರ್ ಸಾಹೇಬ್ರು, ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬ್.
ಏನು ಗೌಡ್ರೆ, ಯಾವುದೇ ವಿಚಾರ ತಂದಿದ್ರ? ಮತ್ತೇನಾದ್ರೂ ನನ್ನಿಂದ ಕೆಲಸ ಆಗಬೇಕಿದ್ರೆ ಹೇಳಿ ಗೌಡ್ರೆ. ಈ ಕಾಕಿ ತೊಟ್ಟಿದೆ ನಿಮಗೋಸ್ಕರ, ಅದು ನಿಮ್ಮಿಂದ ಅಂದ ಮೇಲೆ ನಿಮಗೆ ಮತ್ತೆ ಚಿಂತೆ ಗೌಡ್ರೆ?
ಚಿಂತೆ ಚಿಂತೆ ಎಂಬ ಚಿತೆ ನನ್ನ ತಂದೆಯ ಪಾತ್ರ ಸರಿದೊಡನೆ ಸುಟ್ಟು ಬೂದಿಯಾಗಿದೆ. ಸಿರಿತನದ ಸಾಗರದಲ್ಲಿ ಸಿರಿತನದ ಸಾಗರದಲ್ಲಿ ಅಂದದ ಅರಮನೆ ಕಟ್ಟಿಸಿ ಸಿಂಗಾರದ ಸಿಂಹಾಸನದ ಮೇಲೆ ಬಂಗಾರದ ಬಾಗಿಲೊಳಗೆ ರಕ್ತ ಮಂಚದ ಮೇಲೆ ಗಾದೆ ಎಂಬ ಸೂಳೆಯರ ಮೇಲೆ ಬಿದ್ದು ಸುಖ ಸಹಿಯುವ ಈ ಶಿವಕಾಂತ ಗೌಡನಿಗೆ ಚಿಂತೆ. ಸೂರ್ಯಕಾಂತ್, ನಿನ್ನಿಂದ ಏನಾದರೂ ಕೆಲಸವಾಗಬೇಕಿದ್ದರೆ ನಾನೇ ಕರೆಸಿಕೊಳ್ಳುತ್ತೇನೆ. ಈಗ ನಿನ್ನದಾವುದಾದರೂ ಕೆಲಸವಿದ್ದರೆ ನೋಡಿಕೋ.
ಗೌಡ್ರೆ, ನನ್ನ ಕೆಲಸ ಎಲ್ಲ ಮುಗಿಸೇ ಇಲ್ಲಿಗೆ ಬಂದಿರುವೆ ಗೌಡ್ರೆ. ಹೌದು, ಎಲ್ಲಿ ವಿಕ್ರಾಂತ ಕಾಣ್ತಾ ಇಲ್ಲ ಗೌಡ್ರೆ?
ಅವನು ನಮ್ಮ ಫ್ಯಾಕ್ಟರಿ ಸಂಬಂಧವಾಗಿ ಕಲ್ಕತ್ತಾಕ್ಕೆ ಹೋಗಿದ್ದಾನೆ ವಿಕ್ರಾಂತ್. ಅವನಿಲ್ಲದೆ ನನಗೆ ಏನೋ ಕಳೆದುಕೊಂಡಂತಾಗುತ್ತಿದೆ ಸೂರ್ಯಕಾಂತ್.
ಏನು ಗೌಡ್ರೆ, ಅಷ್ಟೊಂದು ಭಾರವಾಗಿದೆ ಆ ವಿಕ್ರಾಂತನ ಇಷ್ಟೇ?
ಸೂರ್ಯಕಾಂತ್, ನಿಷ್ಠೆಯಿಂದ ಕೆಲಸ ಮಾಡುವ ಆಳುವವನೆಂದು ನೀನು ತಿಳಿದಿರುವುದು ಅದು ನಿನ್ನ ತಪ್ಪು ಕಲ್ಪನೆ. ವಿಕ್ರಾಂತ್ ನನ್ನ ಬಲಗೈ ಬಂಟ ಅಥವಾ ನನ್ನ ತಮ್ಮನ ಸಮಾನ. ಒಟ್ಟಾರೆ ಹೇಳಬೇಕೆಂದರೆ ಈ ಮನೆಯಲ್ಲಿ ಅವನಿಗೆ ಅರ್ಧಕ್ಕೂ ಮೀಸಲಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ವಿಕ್ರಾಂತನು ನಿಮ್ಮ ಆಯುಧ, ನಿಮ್ಮ ಬಲಗೈ ಬಂಟ, ನಾನು ಅಂದ್ರೆ?
ಹೀಗೇಕೆ ಮನಸ್ಸು ಮುಳಿಸಿಕೊಳ್ಳುವ ಸೂರ್ಯಕಾಂತ್? ನೀನೇನು ಹೊರಗಿನವನೇ? ನೀನೇ ಹೀಗೆ ತಪ್ಪು ತಿಳಿದರೆ ಸಾವಿರಾರು ಜನ ನಮ್ಮ ಕೈ ಕೆಳಗೆ ಕೆಲಸದಲ್ಲಿದ್ದಾರೆ, ಅವರು ಹೀಗೆ ತಿಳಿದರೆ? ನೋಡು ಸೂರ್ಯಕಾಂತ್, ನಿನ್ನ ಬಗ್ಗೆ ನನಗೇನು ಕೆಟ್ಟ ಅಭಿಪ್ರಾಯವಿಲ್ಲ. ಅದು ಅಲ್ಲದೆ ನಿನ್ನಿಂದಲ್ಲವೇ ನನ್ನೆಲ್ಲ ಕೆಲಸ ಕಾರ್ಯಗಳು ಯಶಸ್ವಿಯಾಗಿರೋದು.
ಸುಮ್ಮನೆ ತಮಾಷೆಗೆ ಅಂತ ಬಿಡು ಗೌಡ್ರೆ, ನಿಮ್ಮ ಸ್ವಭಾವ ನನಗೆ ಗೊತ್ತಿಲ್ಲವೇ?
ಸೂರ್ಯಕಾಂತ್, ವೆರಿ ಗುಡ್. ಏನಾದ್ರೂ ಕೋಲ್ಡ್ ಡ್ರಿಂಕ್ಸ್?
ಎಸ್ ಗೌಡ್ರೆ.
ಚಟ್ಟಿ, ಲೇ ಚಟ್ಟಿ,
ಯಾಕ್ರೇ ಶಿವ?
ಒಳಗಡೆ ವಿಸ್ಕಿ ಬಾಟ್ಲಿದೆ, ತೆಗೆದುಕೊಂಡು ಬರ್ಲಿ.
ಆಯ್ತ್ರಿ ದಣ್ಯರ. ಹಾ, ತಂದೆ ನೋಡ್ರಿ, ವಿಸ್ಕಿ ಬಾಟ್ಲಿ ಇಟ್ಟುತ್ತಂದ್ರೆ.
ಹಾ ಸೂರ್ಯಕಾಂತ್, ಬನ್ನಿ, ಕಮನ್.
ಅರೆ ಕಮ್ಮ
ಎಗ್ಗಾಗಿ ಹೊಡ್ರಿ. ಏ ಕಣ್ಣಾಡಿ ಉಣ್ಣಾಗ ನೋಡಿ ಉಣ್ಣಾಗ. ಆದ್ರೆ ಇವ್ನು ಭಾಳ ಹೆಚ್ಚೈತ್ರಿ.
ಏ ಶೆಟ್ಟಿ,
ಹೋರಿಯಪ್ಪ.
ಆ ಗೋಪಾಲ ಎಲ್ಲಿದ್ದರು ಕರೆದುಕೊಂಡು ಬಾ.
ಆಯ್ತ್ರಿ ಶಿವ.
ಯಾಕಲೇ ಶೆಟ್ಟಿ, ಹಂಗೈತ್ ಮೈಯಾಗ? ಗೋಪ ಅಂತ ಕರ್ತಿ, ದೊಡ್ಡ ಸಾವ್ಕಾರ್ ಮಂಗ್ಯನ್ ಮಗನಂಗ.
ಅಲ ಮಕ್ಳು ನನಗ.
ಲೇ ಗೋಪಾಲ, ಹೀಗೆ ಹರಟಿ ಹೊಡಿತಾ ನಿಂದಿರ್ತೀರೋ ಅಥವಾ ನಾನು ಹೇಳಿದಾಗೆ ಕೇಳ್ತಿರೋ?
ಏ ಹಂಗ್ಯಾಂಗ್ರಿ ಗೌಡ್ರ, ನೀವ್ ಹೇಳ್ದಂಗ್ ಕೇಳೋದಕ್ಕೆ ನಾವ್ ಇರುದ್ರಿ. ಯಾಕ್ರಿ ಶೆಟ್ರ?
ಹಾಗಾದರೆ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿ ವಿಕ್ರಾಂತನನ್ನು ಕರೆದುಕೊಂಡು ಬಾ. ಏಕೆಂದರೆ ಅವನು ಕಲ್ಕತ್ತಾದಿಂದ ಸುಸ್ತಾಗಿ ಬರ್ತಿದ್ದಾನೆ.
ಆಗಲ್ರಿ ಗೌಡ್ರ, ಕರ್ಕೊಂಡ್ ಬರ್ತೇನ್ರಿ.
ಹಗರ್ಕ್ ಹೋಗಪ್ಪ ಮಗನ. ಹೋದಾಗ ಕಟನಾಗ ಹೋಯ್ದು ನಿನ್ನ ಜೀಪ್ ಹೋಗಿ ಬರಾಗ ಮಾತ್ರ ಮೆಲ್ಲಕವಾ. ವಿಕ್ರಾಂತಪ್ಪ ಸುಟ್ಕೇಸನಿಗೋ ಅಷ್ಟಿಷ್ಟಲ್ಲೇ ಗೌಡ್ರ ದುಡ್ಡು ಅದಾವ 50 ಲಕ್ಷ. ಮೆಲ್ಲಕ್ ಬರಪ್ಪ ಹುಡುಗ, ಸಣ್ಣ ಬುದ್ಧಿ ಮೆಲ್ಲಕ.
ಲೇ ಶೆಟ್ಟಿ, ಎಲ್ಲ ನಿನ್ನ ಮ್ಯಾಲ ಓಣ್ಯಾಗಿಂದ ತಳಗ ಓಣ್ಯಾಗ ಬಂದು ಪಟ್ಟಿ ಅಂಗಡಿ ಹಾಕ್ದಂಗ್ ಮಾಡಿ ಅನ್ಲೇ ಮಗನ. ನಾನು ಕಾರ್ ಗಾಡಿ ಹೊಡಕತ್ತಿ 10 ವರ್ಷ ಆಯ್ತು ಶೆಟ್ಟಿ, 10 ವರ್ಷ ಆಯ್ತು, ಹುಷಾರಿ.
ಹೋಗಣ ಹೋಗ ಹೋಗ.
ಗೌಡ್ರೆ, ಇದೇ ಖುಷಿಯಲ್ಲಿ ನನಗೆ ಈಗ ಏನಾದರೂ
ಅರ್ಥವಾಯಿತು ಸೂರ್ಯಕಾಂತ್, ಅರ್ಥವಾಯಿತು. ಶೆಟ್ಟಿ,
ಓರಪ್ಪ,
ಒಳಗಡೆ ರುಕ್ಮಿ ಇದ್ದಳಲ್ಲ, ಇದ್ದಾಳಲ್ಲೇ?
ಆಕಿನ ಹಿಂದಿನ ಬಾಕಿನೇ ಇನ್ನೂ ಕೊಟ್ಟಿಲ್ಲ, ಆಕೆ ಹೆಂಗ್ ಹೋಗ್ತಾರ್ರಿ ಶಿವ?
ಮಾಮೂಲಿನ ಮಾಮೂಲಿ ಆಮೇಲೆ ಕೊಟ್ಟರಾಯ್ತು.
ಹೌದ್ರೇಪ.
ಮೊದಲು ಈ ಇನ್ಸ್ಪೆಕ್ಟರ್ ಅನ್ನು ಅವಳಿಗೆ ಭೇಟಿ ಮಾಡಿಸು.
ಆಯ್ತ್ರಿ ಶಿವ, ನೀವು ಹೇಳಂಗ ಮಾಡ್ತಾರೆ. ಬರ್ರಿ ಶಿವ ಬರ್ರಿ. ಬೆಟ್ಟಿ ಅಷ್ಟೇ ಯಾಕ್ರಿ, ನಿಮ್ದು ಎಲ್ಲನೂ ಮುಗಿಸಿ ಬಿಡ್ತೀನಿ, ಮುಗಿಸಿ.
ಶೆಟ್ಟಿ ಶೆಟ್ಟಿ ಮಾಲ್ ಮಾತ್ರ ಭಾಳ ಫಸ್ಟ್ ಕ್ಲಾಸ್ ಇರ್ಬೇಕು ನೋಡಿ ಶೆಟ್ಟಿ, ಫಸ್ಟ್ ಕ್ಲಾಸ್ ಇರ್ಬೇಕು.
ಹೇಳ್ರಿ. ಕೇಳ್ತೀರೇನ್ರಿ? ಕೇಳ್ತೇನು? ಒಮ್ಮ ನೋಡಿ ಬಿಟ್ರೆ ನಿಮ್ಮ ಕಣ್ಣಿಗೆ ಮೂರ್ತ ಶಿವ ಮತ್ ಬಿತ್ರಿ. ಆದ್ರ ಇನ್ನು ಮುಟ್ಟಿದ್ರಂತ್ರು ಶಿವಾಯ ನಮಃ. ಏನ್ರಿ ಮಾಲು ನೋಡ್ರಿ, ಮಾಲು ಬೆಣ್ಣೆ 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 ಇದ್ದಂಗ ಐತ್ರಿ. ಬರ್ರಿ ಶಿವ,
ಹಾಗಾದ್ರೆ ನಡೆ ಹೋಗೋಣ ಶೆಟ್ಟಿ.
ಬರ್ರಿ. ನಿಮಗ್ ಒಯ್ದು ನೀರಾಗ ಮನೆಗೆ ಮಾಡಿಸ್ತ.
ಕಾಂತಗೌಡರಿಗೆ
ಓ, ಯಾರು? ರವಿರಾಜ, ನಮಸ್ಕಾರ. ಬರಬೇಕು ಬರಬೇಕು. ನಿಮ್ಮಂತವರ ಸಲುವಾಗಿ ಸದಾ ಕಾಲ ತೆರೆದಿರುತ್ತೆ ಈ ನನ್ನ ಮನೆ ಬಾಗಿಲು. ಅದು ಅಲ್ಲದೆ ಹಣವಿಲ್ಲದ ಮನುಷ್ಯ ನೀರಿಲ್ಲದ ಬಾಯಾರಿದಂತೆ ಹಾಗೆ ನಿನ್ನ ಸ್ಥಿತಿಯಾಗಿರಬಹುದು. ನಿನಗೆಷ್ಟು ಸಾಲ ಬೇಕು ಕೇಳು. ನೀನು ಕೇಳಿದಷ್ಟು ಸಾಲ ಕೊಡಲು ಸದಾ ಸಿದ್ಧ ಈ ಶಿವಕಾಂತ ಗೌಡ.
ಸಾಲ ಕೇಳಲು ಬಂದಿಲ್ಲ ಸಾವುಕಾರ್ರೆ, ಸಾಲ ತೀರಿಸಲು ಬಂದಿರುವೆ. ನಿಮ್ಮ ಮನೆಗೆ ಬರುವವರೆಲ್ಲರೂ ಸಾಲ ಕೇಳಲು ಬರುತ್ತಾರೆಂದು ಏಕೆ ಭಾವಿಸುತ್ತೀರಿ? ಅದು ನಿಮ್ಮ ಮೂರ್ಖತನ.
ರವಿರಾಜ್, ಸಾಲವನ್ನು ಸಾರಾಯಿಯಂತೆ ಸೂರೆ ಮಾಡಿ ಸಿಕ್ಕ ಸಿಕ್ಕ ಸೂರ್ಯನ ಸೆಳಗೆರೆದ ಸರ್ದಾರ ಈ ಶಿರದಾರ ಶಿವಕಾಂತಗೌಡ. ಅಂದಾಗ ನನ್ನ ಮನೆಗೆ ಬರುವವರೆಲ್ಲ ಭಿಕ್ಷೆಗಾಗಿ ಎಂದು ಭಾವಿಸುವುದರಲ್ಲಿ ತಪ್ಪೇನಿದೆ?
ಶಿವಕಾಂತ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಪರಿಸ್ಥಿತಿ ಗಂಭೀರವಾಗುವುದು. ಎಚ್ಚರ!
ಎಚ್ಚರ! ಸರ್ಕಾರವನ್ನು ನಡುಗಿಸಿ ಸಮಾಜವನ್ನೇ ಹೆದರಿಸಿದ ಈ ಶಿರದಾರ ಶಿವಕಾಂತಗೌಡನಿಗೆ ಎಚ್ಚರ. ಅದಿರ್ಲಿ, ನೀನು ನನಗೆ ಸಾಲ ಕೊಡಲು ಬಂದಿರುವೆಂದು ಬೊಗಳಿದೆಯಲ್ಲ, ನೀನು ನನ್ನ ಹತ್ತಿರ ವ್ಯವಹಾರವನ್ನೇ ಇಟ್ಟುಕೊಂಡಿಲ್ಲ ಅಂದ ಮೇಲೆ ನೀನು ತೀರಿಸಲು ಬಂದಿರೋದು ಅದಾವ ಸಾಲ?
ನಾನು ಬಂದಿದ್ದು ನನ್ನ ಸಾಲ ತೀರಿಸಲಲ್ಲ, ನನ್ನ ಸ್ನೇಹಿತರ ಸಾಲ ತೀರಿಸಲು ಬಂದಿರುವೆ.
ಅಂದರೆ ಶಶಾಂಕನ ಸಾಲ. ವೆರಿ ಗುಡ್, ಮೆಚ್ಚಬೇಕಾದದ್ದೇ ನಿನ್ನ ಸ್ನೇಹಕ್ಕೆ. ವಾ ರವಿರಾಜ್, ಅದಿರ್ಲಿ, ಅವನು ತನ್ನ ತಂಗಿಯನ್ನು ನನ್ನ ಮನೆಗೆ ಕಳಿಸುತ್ತೇನೆಂದು ಹೇಳಿದ್ದಾನಲ್ಲ.
ಶಿವಕಾಂತ ಗೌಡ, ಬಡವರೆಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನನ್ನ ಕೋಪ ವಿಕಲ್ಪಕ್ಕೇರುವುದು ಜೋಕೆ. ಗೌಡ, ನೀನು ಅನ್ಯಾಯದಿಂದ ಹಣವಂತನೆಂದು ಮೆರೆಯುತ್ತಿರಬಹುದು. ಗೌಡ, ಕಷ್ಟಪಟ್ಟು ಬೆವರ ಸುರಿಸಿ ದುಡಿದು ಸಿರಿವಂತರಾದವರು ಎಷ್ಟೋ ಜನ ಇದ್ದಾರೆ ಈ ಸಮಾಜದಲ್ಲಿ. ನಿನ್ನ ಹಾಗೆ ಬಡವರ ಕಣ್ಣಲ್ಲಿ ನೀರು ಸುರಿಸಿ ಬಂಡ ಎನ್ನಿಸಿಕೊಳ್ಳುವ ಷಂಡರು ನಾವಲ್ಲ. ಸತ್ಯಮೇವ ಜಯತೆ ಎನ್ನುವ ಮಂತ್ರವನ್ನು ಜಪಿಸುತ್ತ ದುಡಿತವೇ ದುಡ್ಡಿನ ತಾಯಿ ಎಂದು ದುಡಿಮೆಯಿಂದ ಜೀವನ ಸಾಗಿಸುವ ರೈತರು ನಾವು. ನಿನ್ನ ಹಾಗೆ ತಾಯಿಗಳನ್ನು ಮರೆತು ತಾಯಿಗಂಡನೆನಿಸಿಕೊಳ್ಳುವ ಬಂಡರು ನಾವಲ್ಲ. ಗೌಡ, ನೀ ಕೊಟ್ಟ ಸಾಲ 5,000.
ನಾನು ಶಶಾಂಕನಿಗೆ ಕೊಟ್ಟಿರೋದು 5,000ವಲ್ಲ, 15,000. ಸಾಲ ತೀರಿಸಲು ಬಂದ ದಾನಸೂರಕರ್
ಗೌಡ, ನೀ ಕೊಟ್ಟ ಸಾಲ ಕೇವಲ ಕೇವಲ 5,000.
ಶಶಾಂಕ ನನಗೆ ಕೊಡಬೇಕಾಗಿರುವ 5,000ವಲ್ಲ, 15,000. ಹಸಿರು ಬಡ್ಡಿ ಸೇರಿಸಿ ಅವನು ನನಗೆ ಕೊಡಬೇಕಾಗಿರುವ 15,000ಕ್ಕೆ ಸಾಕ್ಷಿ ಅವನು ಮಾಡಿರುವ ಸಹಿ ಪತ್ರ. ಈಗೇನ್ ಹೇಳ್ತಿಲ್ಲ ಬಿಕಾರಿ
ಸಾಲ ಕೊಟ್ಟು ಸುಳ್ಳು ಸಹಿ ಹಾಕಿಸಿಕೊಂಡು ಬಟ್ಟಿಗೆ ಬಟ್ಟಿ ತಿನ್ನುವ ಚಕ್ರ ಬಟ್ಟಿ ಮನೆ.
ರವಿರಾಜ, ನಿನ್ನ ನ್ಯಾಲಿಗೆಯನ್ನು ಹರಿಬಿಟ್ಟರೆ ಹರಿದು ಹಾಕಬೇಕಾಗುತ್ತದೆ ಮಗನೇ ನಿನ್ನ ನ್ಯಾಲಿಗೆಯನ್ನು. ನನ್ನ ಮನೆಗೆ ಬಂದು ನನಗೆ ಈ ಗೌಡರಿಗೆ ಬಾಯಿಗೆ ಬಂದಂತೆ ಬಗಳುವುದಲ್ಲದೆ ಪತ್ರ ಹರಿದು ಹಾಕುವಷ್ಟು ಸೊಕ್ಕು ಬಂದಿತ್ತಲ್ಲೇ ನಿನಗೆ. ಅದು ಅಲ್ಲದೆ ನನ್ನ ಮುಂದೆ ಪತ್ರ ಹರಿದು ನನಗೆ ಏಕವಚನದಲ್ಲಿ ಮಾತನಾಡುವುದಲ್ಲದೆ ಹೀಯಾಳಿಸಿ ಮಾತನಾಡಿದೀಯಾ? ಮೊದಲು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತನಾಡಿ ಕಲ್ತ್ಕೊಳ್ಳೆ.
ಮರ್ಯಾದೆ ಆ ಅದು ನಿನ್ನ ಬಂಡರಿಗೆ ಮರ್ಯಾದೆ.